ನಮಸ್ತೆ, PranavaSimha Farms ಮೇಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಒಂದು ಕ್ಯಾಶುಯಲ್ ವಿಡಿಯೋ ಆಗಿರ್ತದೆ ಇದು. ಇವತ್ತು ಜಾನ್ವರಿ 12ನೇ ತಾರೀಕು. ಸೊ 4 ತಿಂಗಳ ಮೇಲೆ 12 ದಿನ ಆಗಿದೆ ನನ್ನ ತೋಟ ಸಸಿ ನೆಡಲು ಸ್ಟಾರ್ಟ್ ಮಾಡಿ. ಇಲ್ಲಿ ನೋಡ್ಬೋದು ನೀವು, ನುಗ್ಗೆ ಮರ 6 ಅಡಿಗಿಂತ ಸ್ವಲ್ಪ ಜಾಸ್ತಿ ನಾನು ಚಿವುಟಿದ್ದೀನಿ. ಅಲ್ಲಿ ಚಿವುಟ್ಬಿಟ್ಟು ಸಗಣಿ ಹಾಕಿದ್ದೀನಿ. ಈಗ ಫೋಕಸ್ ಕಾಣಿಸ್ತಿದೆಯಲ್ಲೋ ಗೊತ್ತಿಲ್ಲ, ಚಿಗುರು ಹೊಡಿತಿದೆ, ವಾಪಸ್ಸು ಬ್ರಾಂಚ್ ಔಟ್ ಆಗುತ್ತೆ. ಸೊ ಹೋಪ್ ಅದು ನೀಟಾಗಿ ಬ್ರಾಂಚ್ ಔಟ್ ಆಗಿ ಡ್ಯಾನ್ಸಿಂಗ್ ಶ್ಯಾಡೋ ಕ್ರಿಯೇಟ್ ಆಗಬೇಕು. ಅಲ್ಲಲ್ಲಿ ನಾನು ಅವರೆ ಅದು ಇದು ಚೆಲ್ಲಿದ್ದೆ, ನೋಡ್ಬೋದು ಹೀಗಿದೆ ನೆಲ. ಈಗ ಅಡಿಕೆ ನಾನು ನೆಟ್ಟಾಗ ಇದಕ್ಕಿಂತ ಅರ್ಧನೂ ಇರಲಿಲ್ಲ, ತುಂಬ ಚಿಕ್ಕ ಸಸಿ ನಾನು ನೆಟ್ಟಿದ್ದು. ಈಗ ಹೀಗೆಲ್ಲ ಕವಲು ಹೊಡೆದು ಬರ್ತಿದೆ, ಹೀಗೆ ಕಾಣಿಸ್ತಿದೆ, ಹಸೂರಾಗಿ ಕಾಣಿಸ್ತಿದೆ, ಏನು ತೊಂದರೆ ಇಲ್ಲ. ಸೊ ಇನ್ನೇನು ಸಮ್ಮರ್ ಬರೋದ್ರಿಂದ ಈ ನುಗ್ಗೆದು ಬಾಳೆದೆಲ್ಲ ಸ್ವಲ್ಪ ನೆರಳು ಬಂದರೆ ಚೆನ್ನಾಗಿರುತ್ತೆ. ಚೆಂಡೂದು ಆಯಿತು ಲೈಫು, ಸ್ವಲ್ಪ ಸ್ವಲ್ಪ ಅಲ್ಲೇ ಮೊಗ್ಗು ಬಿಡ್ತಿದೆ, ಬಟ್ ಎಲ್ಲ ಆಯಿತು. ನೋಡೋಣ, ಇದೇನಾದರೂ ಬೀಜ ಹಾಗೆ ಉದ್ರಿ ಬರುತ್ತಾ ಅಥವಾ ಹೈಬ್ರಿಡ್ ಬೀಜದಿಂದ ಸಸಿ ಮಾಡಿರೋದ್ರಿಂದ ಬರಲ್ವಾ ಗೊತ್ತಿಲ್ಲ. ಅಕಸ್ಮಾತ್ ಬರಲಿಲ್ಲ ಅಂದರೆ ನೋಡ್ತೀನಿ, ನಾಟಿ ಬೀಜ ಏನಾದರೂ ಸಿಕ್ಕಿದ್ರೆ ತರಿಸಿ ಅದನ್ನೇ ಸಸಿ ಮಾಡಿ ನೆಡೆಸ್ತೀನಿ ನೆಕ್ಸ್ಟ್ ಸತಿಗೆ. ಸೊ that ಅದು ಪರ್ಪೆಚುಯಲ್ ಆಗಿ, ಅಂದರೆ ತಾನು ಹೋದ್ಮೇಲೆ ತಾನೇ ಬೀಜ ಬಿದ್ದು ವಾಪಸ್ ಮೊಳಕೆ ಬರೋ ಹಂಗಿದ್ರೆ ಒಳ್ಳೆಯದು. ಇಲ್ಲ ಅಂದರೆ 3-3 ತಿಂಗಳಿಗೂ ಹಾಕ್ಸೋದು ಕಷ್ಟ ಆಗುತ್ತೆ. ಇನ್ನು ಬಾಳೆ ನೀವು ನೋಡ್ಬೋದು, ಈ ಕಡೆ ಎಲ್ಲ ಬಾಳೆ ತುಂಬಾ ಹೈಟ್ ಇದೆ. ತುಂಬಾ ಹೈಟು ಅಂದರೆ ಇದೆ, ನನ್ನ ಹೈಟ್ ಇದೆ, 6 ಅಡಿ ತನಕ ಇದೆ. ಆ ಕಡೆ ಎಲ್ಲ 6 ಅಡಿ ಇದೆ, ಈ ಕಡೆ ಇನ್ನೂ ಸ್ವಲ್ಪ ಕಡಿಮೆ, ಈ ಕಡೆ ಇನ್ನೂ ಕಡಿಮೆ. ಬಟ್ ಈಗೆಲ್ಲ ಒಂದೇ ಹೈಟ್ ಬರ್ತಿದೆ. ಸೊ ಈ ಕಡೆ ಭೂಮಿಯ ಫಲವತ್ತತೆ ಕಡಿಮೆ ಇರೋದ್ರಿಂದ ಸ್ವಲ್ಪ ಕಡಿಮೆ ಆಗಿದೆಯೋ ಏನೋ, ಬಟ್ ಏನು ಹುಳುಗಳದಂತೂ ಕಡಿಮೆ ಆಗಿದೆ, ಬಾಧೆ ಕಡಿಮೆ ಆಯಿತು. ನಿಮಗೆ ಜ್ಞಾಪಿಸ್ಬೇಕು ಅಂದರೆ ತುಂಬಾ ಸ್ಪೈರಲಿಂಗ್ ವೈಟ್ ಫ್ಲೈ ಅಂದರೆ ಹೇನುಗಳು, ಬಿಳಿ ಹೇನುಗಳ ಕಾಟ, ಈ ಕಂಬಳಿ ಹುಳು ಅಂತಾರಲ್ಲ ಆ ಥರದ್ದು ಕಾಟ ತುಂಬ ಆಗಿತ್ತು. So Neemastra Brahmastra saved the day for me, ಅಂದರೆ ಇದನ್ನೆಲ್ಲ ಉಳಿಸ್ಕೊಂಡಿತು. ಮೆಣಸಿನ್ಕಾಯಿ ಮಾರಿದ್ದೆ ನಾನು, ಇನ್ನು ಸ್ವಲ್ಪ ಸ್ವಲ್ಪ ಮಿಕ್ಕಿದೆ, ಅದು ಹಾಗೇ ಗಿಡನೂ ಹೋಗ್ತಿದೆ. ಇದು ನೋಡಿ, ಗಿಡ ಫುಲ್ ವೀಕ್ ಆಗೋಗಿದೆ, ಬಿಟ್ಟು ಅಲ್ಲೇ ಒಂದು ಮೆಣಸಿನ್ಕಾಯಿ ಮಿಕ್ಕೊಂಡಿದೆ.
ಒಂದು ಹೋದ ಸತಿ ಹೇಳ್ದಂಗೆ ಒಂದು 2 ತೆಂಗಿನ ಸಸಿ ಹೋಗಿದೆ. ಅದು ವೈಟ್ ಗ್ರಬ್ಸ್ಕ ಏನಕ್ಕೋ ಗೊತ್ತಿಲ್ಲ, ಬಟ್ ಹೋಗಿದೆ. ಅದು ರೀಪ್ಲೇಸ್ ಮಾಡಿಸ್ಬೇಕು. ತೋಟ ಒಂಥರ ತುಂಬ ಚೆನ್ನಾಗಿ ಕಾಣಿಸ್ತಿದೆ ಈಗ. ಗ್ಲಿರಿಸಿಡಿಯಾ ನೋಡ್ಬೋದು ನೀವು. ಆ ಕಡೆ ಎಲ್ಲ 6 ಅಡಿ ಮೇಲಾಗಿದೆ, ಇದು ಲೇಟಾಗಿ ಬಂದಿದ್ದು. ಸೊ ಇದು ಒಂದು 3.5 ಅಡಿ ಇರಬೇಕಿದು. ಇದು ಬಾಳೆ ಟಿಶ್ಯೂ ಕಲ್ಚರ್ ಬಾಳೆ ಇದು. ಈ ಸ್ಪೆಸಿಫಿಕ್ ಬಾಳೆ ಏನಕ್ಕಂದರೆ ಕಂದು ಬಂದಿರಲಿಲ್ಲ, ಎಲ್ಲೆಲ್ಲಿ ಕಂದು ಬಂದಿರಲಿಲ್ವ ನಾನು ಮೈಸೂರಲ್ಲೇ ಇರೋ ಒಂದು ಮೈಸೂರು ಆರ್ಗ್ಯಾನಿಕ್ಸ್ದು ಟಿಶ್ಯೂ ಕಲ್ಚರ್ ಬಾಳೆನ ತಂದು ಹಾಕಿದ್ದೀನಿ. ಅಂದರೆ ನಾನು ಏಲಕ್ಕಿನೇ ಹಾಕಲಿಲ್ಲ ಟಿಶ್ಯೂ ಕಲ್ಚರ್ ಹಾಕಿದಾಗ. ನಂಜನಗೂಡು ರಸಬಾಳೆ ಹಾಕಿದ್ದೀನಿ, ಮದರಂಗ ಹಾಕಿದ್ದೀನಿ, G9 ಹಾಕಿದ್ದೀನಿ, ಹಾಗೆ ಒಂದು ನಾಲ್ಕು ಥರ ಹಾಕಿದ್ದೀನಿ ಮನೆ ಮಟ್ಟಿಗೆ. ಅದು ತುಂಬ ಕಡಿಮೆ, ಅಂದರೆ ಎಲ್ಲ ಇದು ಕಂದದೇ ಬಂದುಬಿಟ್ಟಿತ್ತು ಬಾಳೆ. ಯಾವ್ದು ಬಂದಿರಲಿಲ್ವೋ ಅದಕ್ಕೆ ಈ ಟಿಶ್ಯೂ ಕಲ್ಚರ್ ಹಾಕಿದ್ದೀನಿ. ನಂಜನಗೂಡು ರಸಬಾಳೆದು ಕಂದು ಸಿಗೋದು ತುಂಬಾ ಕಷ್ಟ ಆಯಿತು. ಸೊ ಅದಕ್ಕೆ ಟಿಶ್ಯೂ ಕಲ್ಚರ್ದೇ ತೊಗೊಂಡೆ. ಇನ್ನೊಂದು ಏನಾಗಿದೆ ಅಂದರೆ, ಲಾಸ್ಟ್ 1 ವೀಕಿಂದ ಹಂದಿ ನುಗ್ತಿತ್ತಂತೆ ನಮ್ಮ ತೋಟಕ್ಕೆ. ಎಲ್ಲ ನೋಡ್ಬೋದು, ಹಂದಿನೇ ಕೆರೆದಿರೋದು. ಇದು ಮೆಣಸಿನ್ಕಾಯಿ ಗಿಡ ಇನ್ನೂ ಬಿಡ್ತಿದೆ, ಹಾಗೆ ಹಣ್ಣು ಆಗ್ತಿದೆ, ಅಲ್ಲೇ ಹಣ್ಣಾಗಕ್ಕೆ ಬಿಟ್ಬಿಟ್ಟಿದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ಹಂದಿ ಹೇಗೆ ಮಾಡಿಟ್ಟಿದೆ ಕಾಣತ್ತಾ? ಹಂದಿ ನುಗ್ಗಿ ಹೀಗೆ ಮಾಡಿರೋದು. ಹೀಗೊಂದು 2 ಕಂದು ಹೀಗೆ ಮಾಡಿದೆ. ಇದು ಬರುತ್ತೋ ಇಲ್ವೋ ದೇವ್ರಿಗೆ ಗೊತ್ತು, ಬಂದರೆ ಸರಿ, ಅನ್ಯಾಯ ಇಲ್ಲದೇ ಇದ್ರೆ. ಚೆನ್ನಾಗಿತ್ತಿದು ಬಾಳೆ. ಸೊ ಏನಕ್ಕೆ ಅಂತ ನಾವು ನೋಡುತ್ತು ಅಂದರೆ, ನಾನು ಜಮೀನು ತಗೊಳ್ಳೋಷ್ಟೊತ್ತಿಗೆ ಫೆನ್ಸಿಂಗ್ ಎಲ್ಲ ಆಗೋಗಿತ್ತು. ಆದರೆ ಒಂದು ಅರ್ಧ ಅಡಿ ನೆಲದಿಂದ ಗ್ಯಾಪ್ ಇತ್ತು. ಸೊ ಆ ಗ್ಯಾಪಲ್ಲಿ ಇನ್ನೂ ಸ್ವಲ್ಪ ಇದು ನೆಲನ ಕೊರೆದು ಈ ಹಂದಿಗಳು ಬರ್ತಿತ್ತಂತೆ. ಸೊ ಈಗೇನು ಮಾಡಿದ್ದೀನಿ ಅಂದರೆ, ಮುಳ್ಳಿನ ತಂತಿ ತರಿಸಿ ನೆಲಕ್ಕೆ ಇದ್ದಂಗೆ 2 ಸಾಲು ಹಾಕಿಸ್ಬಿಟ್ಟಿದ್ದೀನಿ. ಹೋಪ್ಫುಲಿ ಅದರಿಂದ ಹಂದಿಗಳು ಬರೋದು ಕಡಿಮೆ ಆಗಬೇಕು. ನೋಡೋಣ, ಅದು ಬರಲಿಲ್ಲ ಅಂದರೆ ಏನು ಮಾಡೋದು ನೋಡಬೇಕು. ಫೆನ್ಸಿಂಗ್ ಎಲ್ಲ ಇದೆ, ಬಟ್ ಅನ್ಯಾಯ. ಒಂದು 2 ಗೊನೆನ ಕಿತ್ತೆ ಹಾಕ್ಬಿಟ್ಟಿದೆ, ಇನ್ನೊಂದು ಗೊನೆನ ಅದೇ ನಾನು ನಿಮ್ಗೆ ತೋರಿಸಿದ್ನಲ್ಲ ಹೇಗೆ ಬಗ್ದಂಗೆ ಮಾಡಿದೆ. ಇನ್ನೊಂದು ಬಾಳೆ, ಇದೆಲ್ಲ ಮೊದಲೇ ಮೊಳಕೆ ಬಂದಿದ್ದು, ಅಂದರೆ ಎಲ್ಲ ಒಟ್ಟಿಗೆ ನೆಟ್ಟಿದ್ದು ನಾನು. ಬಟ್ಟು ನಿಮಗೆ ಸೈಜ್ ನೋಡ್ಬೋದು, ಒಂದು 2 ಕೈಗಿಂತ ಜಾಸ್ತಿನೇ ಇರುತ್ತೆ ಇದು, 2.5 ಕೈ ಹಿಂಗೆ ಬೆರಳು ಹಾಕ್ತು ಅಂದರೆ.
ಈಗ ನನಗೆ 4 ತಿಂಗಳ ಮೇಲೆ ಆಲ್ಮೋಸ್ಟ್ 2 ವಾರ, ಇನ್ನು 2 ವಾರಕ್ಕೆ ಇನ್ನೊಂದು 3 ದಿನ ಇದೆ, 1.5 ವಾರ ಅಂತ ಇಟ್ಕೊಳ್ಳಿ. ಬಾಳೆ ಇದು ಸರಿಗಿದೆಯಾ ಅಲ್ವಾ ಗೊತ್ತಿಲ್ಲ, ನೋಡೋಣ. ಅಡಿಕೆ ಇಲ್ಲಿ ನೋಡಿ, ಗ್ಲಿರಿಸೀಡಿಯಾ ಚೆನ್ನಾಗಿ ಬರ್ತಿದೆ. ಏನು ಗ್ಲಿರಿಸೀಡಿಯಾ, ಗ್ಲಿರಿಸೀಡಿಯಲ್ಲಿ ಏನಾಯಿತು ಅಂದರೆ ಒಂದೊಂದು ಗಿಡ ಕಟ್ಟಾಗಿಬಿಟ್ಟು ಕೆಳಗಡೆನೇ ಕೌಲು ಹೊಡಿಯೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದೆ. ಇಲ್ಲಿ ನೋಡಿ, ಇಲ್ಲೇ ಕೌಲು ಹೊಡಿಯೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದೆ. 1, 2, 3 ಹಾಗೆ. ಈಗ ನಾನು ಏನು ಮಾಡ್ತೀನಿ ಅಂದರೆ ಹಿಂಗೆ ನೋಡ್ದಂಗೆ ನೋಡ್ದಂಗೆ ನಾನು ಬ್ರ್ಯಾಂಚ್ಗಳನ್ನ ಅಲ್ಲೇ ಕಟ್ ಮಾಡಿ ಕಟ್ ಮಾಡಿ ಹಾಕ್ತಿದ್ದೀನಿ. ಸೊ that ಒಂದು 6 ಅಡಿ ತನಕ ಏನು ಬೇಡ, ಆಮೇಲೆ ಕವಲು ಹೊಡೀಲಿ ಅಂತ. ಹೇಗಂದರೆ ನಡೆದಾಡೋಕ್ಕೆ ತುಂಬಾ ಕಷ್ಟ ಆಗೋಗುತ್ತೆ. ಸೊ ಹಾಂ, ಇನ್ನೊಂದು ತೋರಿಸ್ಬೇಕೇನು ಅಂದರೆ ಪಪ್ಪಾಯ ಹಾಕಿದ್ದೆ ನಾನು. ಏನಕ್ಕೆ ಅಂದರೆ ಇಲ್ಲಿ ಮೇಲೆ ಇದು ನೋಡ್ಬೋದಲ್ವ, ಎಲೆಕ್ಟ್ರಿಕ್ ಲೈನ್ ಇದೆ. ಅಲ್ಲಿ ನಾನು ಅಡಿಕೆ ಹಾಕೋಕ್ಕಾಗಲಿಲ್ವಲ್ಲ, ಆ ಅಡಿಕೆ ಜಾಗದ ಬದಲು ಪಪ್ಪಾಯ ಹಾಕಿದ್ದೀನಿ. ಒಂದು 3.5 ತಿಂಗಳು ಆಗಿರಬೇಕಿದು ಪಪ್ಪಾಯ ಹಾಕಿ ನಾನು. ಎಕ್ಸಾಕ್ಟ್ ಡೇಟ್ ನನಗೆ ನೆನಪಿಲ್ಲ, ಬಟ್ ಇಲ್ಲಿ ನೋಡ್ಬೋದು ಕೆಳಗಡೆಯಿಂದ ಆಗಲೇ ಹೂವೆಲ್ಲ ಬಿಡ್ತಿದೆ. ಇದೊಂದಿದೆ, ಆಮೇಲೆ ಇದೊಂದು ಪಪ್ಪಾಯ ನೋಡಿ. ಸುಮ್ಮನೆ ಟ್ರಯಲ್ಗೆ ಅಂತ 2 ಹಾಕಿದ್ದೆ, ಬರುತ್ತೋ ಇಲ್ವೋ ಅಂತ, ಚೆನ್ನಾಗೇ ಬಂದಿದೆ. ಅದಾದಮೇಲೆ ಸ್ವಲ್ಪ ಹಾಕಿದ್ದೀನಿ. ಇದು ಲೇಟಾಗಿ ಹಾಕಿದ್ದು, ಅದಕ್ಕೆ ಇನ್ನೊಂದು ವೀಕಾಗೇ ಇದೆ. ಇದು ಜಾಯಿಕಾಯಿ ಪಾಪ ಅದೇ ಸೊರ್ಕೊಂಡು ಸೊರ್ಕೊಂಡು ಬರ್ತಿದೆ, ಹೀಟ್ ಜಾಸ್ತಿ ಆಯ್ತು ಅದಕ್ಕೆ. ಒಂದ್ಸತಿ ನೆರಳು ಬಂದಮೇಲೆ ಕಡಿಮೆ ಆಗತ್ತೇನೋ ನೋಡೋಣ. ಹಿಂಗೆ ಇಲ್ಲೆಲ್ಲ ಸ್ವಲ್ಪ ಬಾಳೆ ಇನ್ನೂ ಜಾಸ್ತಿ ಎದ್ದಿಲ್ಲ, ಇಲ್ಲೆಲ್ಲ ನೋಡ್ಬೋದು. ಏನೋ ಒಂದು 4 ಅಡಿ ಇರ್ಬೋದೇನೋ ಅದು, 4 ಅಡಿ ಬಾಳೆ. ಇದು ನೋಡಿ ಗ್ಲಿರಿಸೀಡಿಯಾ, ಜಾಯಿಕಾಯಿ, ಬಾಳೆ. ಇಲ್ಲೆಲ್ಲ ಸ್ವಲ್ಪ ತೊಗರಿ ಹಾಕಿದ್ದೆ ನಾನು. ತೊಗರಿ ನೋಡಿ ಹಿಂಗೆ ಕಾಣಿಸ್ತಿದೆ ತೋಟ. ಧನ್ಯವಾದಗಳು.